ರಾಜರತ್ನಾಕರ ಟ್ರೈಲರ್ನ ನೀವೆಲ್ಲರೂ ನೋಡಿದ್ರಿ. ಚೌಮುದ ಫಿಲ್ಮ್ಸ್ ಬ್ಯಾನರ್ನಲ್ಲಿ ಜಯರಾಮ್ ಸಿ ಮಾಲೂರವರು ಚಿತ್ರ ನಿರ್ಮಾಣದ ಹೊರೆಯನ್ನು ಹೊತ್ತಿದ್ದಾರೆ. 8-10 ಸಿನಿಮಾದಲ್ಲಿ ಸಹ ನಿರ್ದೇಶನ ಮಾಡಿ ಅನುಭವ ಇರುವಂಥ ವೀರೇಶ್ ಬೊಮ್ಮಸಾಗರ ಅವರು ಕಥೆಯನ್ನು ರಚನೆ ಮಾಡಿ ವಿಜಯ್ ಕಿತ್ತೂರು ಕಾಂತರಾಜ್ ಅವರ ಮುಖಾಂತರ ಸಂಭಾಷಣೆ ಬರೆಸಿ ಒಳ್ಳೊಳ್ಳೆ ಹಾಡುಗಳನ್ನ ಬರೆಸಿ ಒಳ್ಳೆ ಚಿತ್ರವನ್ನು ತೆರೆಗೆ ತಂದಿದ್ದಾರೆ. ನಾನು ಇದರಲ್ಲಿ ನಾಯಕನ ತಾತನ ಕ್ಯಾರೆಕ್ಟರ್ನ ಮಾಡಿದ್ದೀನಿ. ಬೇಜವಾಬ್ದಾರಿ ವ್ಯಕ್ತಿಯಾಗಿ ಸಿನಿಮಾದಲ್ಲಿ ಮಿಂಚಿ ಅವನು ಹೇಗೆ ಪರಿವರ್ತನೆ ಆಗ್ತಾನೆ, ಅವನು ಹೇಗೆ ಒಳ್ಳೆಯವನಾಗ್ತಾನೆ ಅನ್ನೋದೇ ಚಿತ್ರದ ಸಾರಾಂಶ. ನಿರ್ದೇಶಕರುಗಳು ಒಳ್ಳೆ ಕೆಲಸ ತಗೊಂಡಿದ್ದಾರೆ, ಎಲ್ಲರಿಂದ ಅಭಿನಯ ಮಾಡಿಸಿದ್ದಾರೆ. ಚಿತ್ರ ತುಂಬ ಚೆನ್ನಾಗಿ ಬಂದಿದೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆಯೂ ತುಂಬ ಫೇಮಸ್ ಆಗಿ ಒಳ್ಳೆ ರಿಪೋರ್ಟ್ಸ್ ಬರ್ತಿದೆ, ರಿವ್ಯೂಸ್ ಚೆನ್ನಾಗಿದೆ. ತಾವೆಲ್ಲರೂ ಈ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ಈ ಸಿನಿಮಾ ತಂಡಕ್ಕೆ ಒಳ್ಳೆ ಜಯ ಸಿಗಲಿ. ಕರ್ನಾಟಕದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಹೊಸ ನಿರ್ದೇಶಕರು, ಹೊಸ ನಿರ್ಮಾಪಕರು, ನಾಯಕ ನಟರು ಎಲ್ಲರೂ ಹೆಚ್ಚಾಗಿ ಹೊಸದಾಗಿ ಬರಲಿ ಅಂತ ಕೇಳ್ಕೊಡ್ತೀನಿ. ನೀವೆಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡವನ್ನು ಹರಿಸಿ, ಕನ್ನಡತನವನ್ನು ಹರಿಸಿ, ಕನ್ನಡ ಚಿತ್ರರಂಗವನ್ನು ಬೆಳೆಸಿ ಅಂತ ಕೇಳ್ಕೊಡ್ತೀನಿ. ನಮಸ್ಕಾರ.
ನನ್ನ ಹೆಸರು ವೀರೇಶ್ ಬೊಮ್ಮಸಾಗರ ಅಂತ. ನಾನು ಮೂಲತಃ ಉತ್ತರ ಕರ್ನಾಟಕದ ಬಾದಾಮಿ ತಾಲೂಕಿನ ಕಡೆಯವನು. ನಾನು ಚಿತ್ರರಂಗಕ್ಕೆ ಬಂದು 10ರಿಂದ 12 ವರ್ಷ ಆಯಿತು. ಎಸ್ ವಿ ರಾಮ್ ಸಿಂಗ್ ಬಾಬು ಹಾಗೂ ಕೆಲವೊಂದಿಷ್ಟು ಡೈರೆಕ್ಟರ್ಗಳ ಹತ್ರ, ಆಮೇಲೆ ಸೀರಿಯಲು, ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಮತ್ತು ಅಸೋಸಿಯೇಟಾಗಿ ಕೆಲಸ ಮಾಡಿದ್ದೀನಿ. ಕೆಲವೊಂದಿಷ್ಟು ಕಡೆ ರೈಟ್ರಾಗಿ ಕೆಲಸ ಮಾಡಿದ್ದೀನಿ ಕೆಲವೊಂದು ಸಿನಿಮಾ. ಇದು ನನ್ನ ಮೊದಲನೇ ಸಿನಿಮಾ ರಾಜರತ್ನಾಕರ ಅಂತ. ನಮಗೆ ದುಃಖದ ಸಂಗತಿ ಅಂದರೆ ನಮ್ಮ ಸಿನಿಮಾದ ನಾಯಕ ನಟಿ ಅಪ್ಸರ್ ಅವರು ನಮ್ಮನ್ನು ಅಗಲಿದ್ದಾರೆ. ತುಂಬ ಡೆಡಿಕೇಟೆಡು, ಹಾರ್ಡ್ ವರ್ಕರು, ತುಂಬ ಪ್ರತಿಭಾನ್ವಿತ ನಟಿ, ಕನ್ನಡ ಚಿತ್ರರಂಗದಲ್ಲಿ ಬೆಳಿಬೇಕಾಗಿರುವಂಥ ನಟಿ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮನ್ನೆಲ್ಲ ಅಗಲಿದ್ದಾರೆ. ಸಿನಿಮಾ ವಿಷಯಕ್ಕೆ ಬಂದರೆ, ಇದು ಒಬ್ಬ ಲೋವರ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂತ ಹುಟ್ಟಿರುವಂಥ ಒಬ್ಬ ಹುಡುಗ, ಸೋಂಬೇರಿ ಮತ್ತು ದುರಹಂಕಾರದಲ್ಲಿ ಮೆರಿತಾ ಇರುವಂಥ ಒಬ್ಬ ಹುಡುಗ. ಅವನ ಲೈಫಲ್ಲಿ ಒಂದು ಲವ್ ಆಗುತ್ತೆ. ಆ ಲವ್ ಆದಮೇಲೆ ಅವನ ಲೈಫಲ್ಲಿ ಏನೇನು ತಿರುವುಗಳಾಗುತ್ತೆ ಅನ್ನೋದೇ ಸಿನಿಮಾದ ಕತೆ. ಇದು ಎಲ್ಲರಿಗೂ ಆಟ ಆಗೋಂಥ ಕತೆ ಇದು. ಯಾಕಂದರೆ ಪ್ರತಿಯೊಂದು ಮನೆ ಮನೆಯಲ್ಲಿ ಈ ಥರ ಕ್ಯಾರೆಕ್ಟರ್ಗಳಿರ್ತವೆ. ಈ ಥರ ಕುಟುಂಬದಲ್ಲಿ ಪ್ರತಿಯೊಂದು ಕುಟುಂಬದಲ್ಲಿ ಈ ಥರ ಒಂದು ಕ್ಯಾರೆಕ್ಟರ್ಗಳಿದ್ದೇ ಇರ್ತವೆ. ಹಾಗಾಗಿ ಈ ಕತೆನ ಆಯ್ಕೆ ಮಾಡ್ಕೊಂಡು ನಾವು ಮಾಡಿದ್ದೀವಿ. ಇದು ಪಕ್ಕಾ ನಮ್ಮ ನೇಟಿವಿಟಿಗೆ, ಕನ್ನಡ ಸಿನಿಮಾ, ಕರ್ನಾಟಕ ನೇಟಿವಿಟಿಗೆ ಮಾಡಿರೋಂಥ ಸಿನಿಮಾ ಇದು. ದಯವಿಟ್ಟು 27ನೇ ತಾರೀಕಿಗೆ ಸಿನಿಮಾ ರಿಲೀಸ್ ಆಗುತ್ತೆ. ದಯವಿಟ್ಟು ಬಂದು ಸಿನಿಮಾ ನೋಡಿ. Thank you.
ಮಾಡಿದ್ರೆ ಮ್ಯೂಸಿಕ್ ಬರ್ದಿದ್ದಾರೆ, ಯಾರು ಹಾಡು ಬರ್ದಿದ್ದಾರೆ, ಯಾರು ಹಾಡಿದ್ದಾರೆ,
ಹಾಂ, ಇದು ನಾವು 45 ಡೇಸ್ ಶೂಟ್ ಮಾಡಿದ್ವಿ. ಬೆಂಗಳೂರಲ್ಲೇ ಶೂಟ್ ಮಾಡಿದ್ವಿ. ಸುತ್ತಮುತ್ತ ಲಗ್ಗೆರೆ, ಕಾಮಾಕ್ಷಿಪಾಳ್ಯ, ಹೀಗೆ ಬೆಂಗಳೂರು ಹತ್ರನೇ ಶೂಟ್ ಮಾಡಿದ್ವಿ. 3 ಹಾಡಿದೆ. ಹರ್ಷವರ್ಧನ್ ಅವರು ಮ್ಯೂಸಿಕ್ ಮಾಡಿದ್ದಾರೆ. ಆಮೇಲೆ ರಾಘವೇಂದ್ರ ಪ್ರಸಾದ್ ಸರ್ 2 ಹಾಡು ಮಾಡಿದ್ದಾರೆ. ಮಂಜುನಾಥ್ ರಾವ್ ಅಂತ ಒಂದು ಹಾಡು ಬರೆದಿದ್ದಾರೆ.
ಯಾರು ಆರ್ಟಿಸ್ಟ್?
ಚಂದನ್ ರಾಜ್ ಅಂತ ಒಂದು ಹೀರೋ ಆಗಿ ಮಾಡಿದ್ದಾರೆ. ಅಪ್ಸರ್ ಅವರು ಹೀರೋಯಿನ್ನು. ಯಮುನಾ ಮೇಡಮ್ ತಾಯಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ನಾಗರಾಜರವರು ತಾತನ ಕ್ಯಾರೆಕ್ಟರ್ ಮಾಡಿದ್ದಾರೆ. ಚೇತನ್ ದುರ್ಗ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇನ್ನೊಬ್ಬರು ನರೇಶ್, ಡಿಂಗ್ರಿ ನರೇಶ್ ಅಂತ ಒಬ್ಬರು, ಅವರು ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ.
ರಾಜರತ್ನಾಕರ ಹೀರೋ ಹೆಸರ ಏನು?
ಸರ್
ರಾಜರತ್ನಾಕರ ಹೀರೋ ಹೆಸರ ಅಥವಾ ಬೇರೆ ಏನಾರು ಅರ್ಥ ಇದೆ?
ಇಲ್ಲ, ಇದು ರಾಜ ಅನ್ನೋ ಕ್ಯಾರೆಕ್ಟ್ರು, ಅದು ರತ್ನಾಕರ ಹೆಂಗಾಗ್ತಾನೆ ಅನ್ನೋದೇ ಸಿನಿಮಾ. ಅದಕ್ಕೆ ರಾಜ ರತ್ನಾಕರ ಅಂತ ಇಟ್ಟಿರೋದು.
ಕೊನೆ ಹಾಡನ್ನ ಇವತ್ತಿನ ಪರಿಸ್ಥಿತಿ ಹೇಗೆ ಹೋಗ್ತದೆ? ಕೊನೆ ಹಾಡು ರೆಸ್ಪಾನ್ಸ್ ಹೇಗಿದೆ?
ಸರ್ ತುಂಬ ಚೆನ್ನಾಗಿ ಬಂದಿದೆ ಸರ್, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ.
ಅದು ನಿಮ್ಗೆ ಪ್ರಮೋಷನ್ಗೆಲ್ಲ ಬೇರೆ ಕಡೆ ನೋಡ್ಕೋಬೋದಿತ್ತಲ್ಲ, ಸಿಂಗರ್ನ ಕರೆಸಿ ಅದೇನೋ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ.
ಹಾಂ, ಮಾಡ್ಬೇಕಾಯ್ತು ಸರ್.
ಸಿನಿಮಾ ಚೆನ್ನಾಗಿ ಮಾಡಿದ್ರೆ ಅವ್ರು ಒಳ್ಳೆ ಹಾಡು ಚೆನ್ನಾಗಿದ್ದಾಗ ಪ್ರಮೋಟ್ ಮಾಡಲ್ಲ, ಕೊನೆಗಳಿಗೆ
ಇಲ್ಲ, ಮಾಡಿದ್ದೀವಿ ಸರ್, ನಮ್ಮ ಕಡೆಯಿಂದ ಎಷ್ಟು ಪ್ರಯತ್ನ ಆಗುತ್ತೋ ಅಷ್ಟೆಲ್ಲ ಮಾಡಿದ್ದೀವಿ.
ಅಂಥವೆಲ್ಲ ರೀಚ್ ಆಗ್ಬೇಕು, ಜನ ಥಿಯೇಟ್ರಿಗೆ ಬರಬೇಕು, ಆಗ್ಬೇಕು.
ಹೌದು ಹೌದು ಹೌದು. Thank you sir.
ಈ ಆರ್ಟಿಸ್ಟ್ ಯಾರು? ಇಮ್ರಾನ್.
ಇಮ್ರಾನ್ ಅವ್ರು ಬನ್ನಿ.
ಯಾರು?
Distributor Vijay sir.
Theatre setup ಎಲ್ಲ ಆಯ್ತಾ ನಿಮ್ಗೆ?
ಹಾಂ, ಪ್ಲ್ಯಾನಿಂಗ್ ನಡೀತಾ ಇದೆ ಸರ್.
ಎಷ್ಟು ಥಿಯೇಟರ್ ಅನ್ಕೊಂಡಿದ್ದೀರಾ?
ಒಂದು 40-50 ಅಂದ್ಕೊಂಡಿದ್ದೆ ಸರ್, 50
ಕಾನ್ಸಂಟ್ರೇಷನ್ ಏನು ಎ ಸೆಂಟ್ರಾ ಅಥವಾ ಬಿ ಸಿ ಸೆಂಟರ್?
ಸರ್. ಇದು BC centre ನಾವು ಜಾಸ್ತಿ ಫೋಕಸ್ ಮಾಡ್ತಿರೋದು. ಅಂದರೆ ನಮ್ಮದೆಲ್ಲ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯಲ್ಲಿ ನಡೆಯುವಂಥ ಕತೆ ಅಲ್ವಾ, ಹಂಗಾಗಿ ಬಿ ಮತ್ತು ಸಿ ಸೆಂಟರ್ ನಾವು ಟಾರ್ಗೆಟ್ ಮಾಡ್ತಿರೋದು.